Hassan ನಗರದ ವಿದ್ಯಾನಗರದಲ್ಲಿರುವ ಯಶ್, ರಾಕಿಂಗ್ ಸ್ಟಾರ್ ಯಶ್ ಅವರ ನಟ ಯಶ್ ತಾಯಿ ಪುಷ್ಪಾವತಿ ಮನೆಯನ್ನ ಹೊಂದಿರುವಂಥದ್ದು. ಅವರು 2020ರ ಹಿಂದೆನೆ ಈ ಮನೆಯನ್ನ ಏನು ನಾನು ತೋರಿಸ್ತಿದ್ದೇನೆ, ಈ ಮನೆಯನ್ನ ಖರೀದಿಸಿರುವಂಥದ್ದು. ಸದ್ಯಕ್ಕೆ ಈ ಮನೆಯ ಪಕ್ಕದಲ್ಲಿ ಇರುವಂತಹ ನಿವೇಶನ ಏನಿದೆ ಅದು ಮೂಲತಃ ಲಕ್ಷ್ಮಮ್ಮ ಎಂಬುವರಿಗೆ ಸೇರಿದ್ದು. ಹಾಗೆ ಲಕ್ಷ್ಮಮ್ಮ ಅವರು ದೇವರಾಜು ಎಂಬುವರಿಗೆ ಇದನ್ನ GPA ನೀಡಿದ್ದಾರೆ. ಹೀಗಾಗಿ GPA ನೀಡಿದಂತ ಈ ಜಾಗ ಏನಿತ್ತು ಇದನ್ನ ಯಶ್ ಅವರ ತಾಯಿ ಪುಷ್ಪ ಅವರು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯದ ಆರೋಪ. ಈ ಹಿನ್ನೆಲೆಯಲ್ಲಿ ಏನು ದೇವರಾಜು ಅವರಿದ್ದಾರೆ, ಅವರು 2020ರಲ್ಲೇ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಸದ್ಯಕ್ಕೆ ತನ್ನ ಪರ ಕೋರ್ಟ್ ಆದೇಶವನ್ನ ಮಾಡಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಯಶ್ ಅವರ ತಾಯಿ ಏನು ಒತ್ತುವರಿ ಮಾಡಿದ್ರೆ ಎನ್ನಲಾದ ಶೆಡ್ ಹಾಗೆ ಕಾಂಪೌಂಡ್ ಏನಿತ್ತು ಅದೆಲ್ಲವನ್ನು ಕೂಡ ಈಗ ತೆರವು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲ ಕಾಲ ಸ್ಥಳದಲ್ಲಿ ಕೂಡ ಯಶ್ ಅವರ ತಾಯಿ ಕಡೆ ಬಂದಂತಹ ವ್ಯಕ್ತಿಗಳಿಗೂ ಹಾಗೂ ದೇವರಾಜು ಅವರು ಕೂಡ ಜಟಾಪಟಿ ಆಗಿರುವಂತದ್ದು. ಸದ್ಯಕ್ಕೆ ಎಲ್ಲ ಡೆಮಾಲಿಷನ್ ಆಗಿರುವಂತದ್ದು. ಕೋರ್ಟ್ ಆದೇಶದ ಪ್ರಕಾರ ಪೊಲೀಸವರು ಆದೇಶವನ್ನು ನೋಡಿ ಹಿಂತಿರುಗಿದ್ದಾರೆ. Pushpant, Republic Kannada, Hassan. Hassan ನಗರದ ವಿದ್ಯಾನಗರದಲ್ಲಿರುವ ಯಶ್, ರಾಕಿಂಗ್ ಸ್ಟಾರ್ ಯಶ್ ಅವರ ನಟ ಯಶ್ ತಾಯಿ ಪುಷ್ಪಾವತಿ ಮನೆಯನ್ನ ಹೊಂದಿರುವಂತದ್ದು. ಅವರು 2020ರ ಹಿಂದೆನೆ ಈ ಮನೆಯನ್ನ ಏನು ನಾನು ತೋರಿಸ್ತಿದ್ದೇನೆ, ಈ ಮನೆಯನ್ನ ಖರೀದಿಸಿರುವಂತದ್ದು. ಸದ್ಯಕ್ಕೆ ಈ ಮನೆಯ ಪಕ್ಕದಲ್ಲಿ ಇರುವಂತಹ ನಿವೇಶನ ಏನಿದೆ ಅದು ಮೂಲತಃ ಲಕ್ಷ್ಮಮ್ಮ ಎಂಬುವರಿಗೆ ಸೇರಿದ್ದು. ಹಾಗೆ ಲಕ್ಷ್ಮಮ್ಮ ಅವರು ದೇವರಾಜು ಎಂಬುವರಿಗೆ ಇದನ್ನ GPA ನೀಡಿದ್ದಾರೆ. ಹೀಗಾಗಿ GPA ನೀಡಿದಂತ ಈ ಜಾಗ ಏನಿತ್ತು ಇದನ್ನ ಯಶ್ ಅವರ ತಾಯಿ ಪುಷ್ಪ ಅವರು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯದ ಆರೋಪ. ಈ ಹಿನ್ನೆಲೆಯಲ್ಲಿ ಏನು ದೇವರಾಜು ಅವರಿದ್ದಾರೆ, ಅವರು 2020ರಲ್ಲೇ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಸದ್ಯಕ್ಕೆ ತನ್ನ ಪರ ಕೋರ್ಟ್ ಆದೇಶವನ್ನ ಮಾಡಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಯಶ್ ಅವರ ತಾಯಿ ಏನು ಒತ್ತುವರಿ ಮಾಡಿದ್ರೆ ಎನ್ನಲಾದ ಶೆಡ್ ಹಾಗೆ ಕಾಂಪೌಂಡ್ ಏನಿತ್ತು ಅದೆಲ್ಲವನ್ನು ಕೂಡ ಈಗ ತೆರವು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲ ಕಾಲ ಸ್ಥಳದಲ್ಲಿ ಕೂಡ ಯಶ್ ಅವರ ತಾಯಿ ಕಡೆ ಬಂದಂತಹ ವ್ಯಕ್ತಿಗಳಿಗೂ ಹಾಗೂ ದೇವರಾಜು ಅವರು ಕೂಡ ಜಟಾಪಟಿ ಆಗಿರುವಂಥದ್ದು. ಸದ್ಯಕ್ಕೆ ಎಲ್ಲ ಡೆಮಾಲಿಷನ್ ಆಗಿರುವಂಥದ್ದು. ಕೋರ್ಟ್ ಆದೇಶದ ಪ್ರಕಾರ ಪೊಲೀಸವರು ಆದೇಶವನ್ನು ನೋಡಿ ಹಿಂತಿರುಗಿದ್ದಾರೆ. Pushpant, Republic Kannada, Hassan. Hassan ನಗರದ ವಿದ್ಯಾನಗರದಲ್ಲಿರುವ ಯಶ್, ರಾಕಿಂಗ್ ಸ್ಟಾರ್ ಯಶ್ ಅವರ ನಟ ಯಶ್ ತಾಯಿ ಪುಷ್ಪಾವತಿ ಮನೆಯನ್ನ ಹೊಂದಿರುವಂಥದ್ದು. ಅವರು 2020ರ ಹಿಂದೆನೆ ಈ ಮನೆಯನ್ನ ಏನು ನಾನು ತೋರಿಸ್ತಿದ್ದೇನೆ, ಈ ಮನೆಯನ್ನ ಖರೀದಿಸಿರುವಂಥದ್ದು. ಸದ್ಯಕ್ಕೆ ಈ ಮನೆಯ ಪಕ್ಕದಲ್ಲಿ ಇರುವಂತಹ ನಿವೇಶನ ಏನಿದೆ ಅದು ಮೂಲತಃ ಲಕ್ಷ್ಮಮ್ಮ ಎಂಬುವರಿಗೆ ಸೇರಿದ್ದು. ಹಾಗೆ ಲಕ್ಷ್ಮಮ್ಮ ಅವರು ದೇವರಾಜು ಎಂಬುವರಿಗೆ ಇದನ್ನ GPA ನೀಡಿದ್ದಾರೆ. ಹೀಗಾಗಿ GPA ನೀಡಿದಂತ ಈ ಜಾಗ ಏನಿತ್ತು ಇದನ್ನ ಯಶ್ ಅವರ ತಾಯಿ ಪುಷ್ಪ ಅವರು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯದ ಆರೋಪ. ಈ ಹಿನ್ನೆಲೆಯಲ್ಲಿ ಏನು ದೇವರಾಜು ಅವರಿದ್ದಾರೆ, ಅವರು 2020ರಲ್ಲೇ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಸದ್ಯಕ್ಕೆ ತನ್ನ ಪರ ಕೋರ್ಟ್ ಆದೇಶವನ್ನ ಮಾಡಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಯಶ್ ಅವರ ತಾಯಿ ಏನು ಒತ್ತುವರಿ ಮಾಡಿದ್ರೆ ಎನ್ನಲಾದ ಶೆಡ್ ಹಾಗೆ ಕಾಂಪೌಂಡ್ ಏನಿತ್ತು ಅದೆಲ್ಲವನ್ನು ಕೂಡ ಈಗ ತೆರವು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲ ಕಾಲ ಸ್ಥಳದಲ್ಲಿ ಕೂಡ ಯಶ್ ಅವರ ತಾಯಿ ಕಡೆ ಬಂದಂತಹ ವ್ಯಕ್ತಿಗಳಿಗೂ ಹಾಗೂ ದೇವರಾಜು ಅವರು ಕೂಡ ಜಟಾಪಟಿ ಆಗಿರುವಂತದ್ದು. ಸದ್ಯಕ್ಕೆ ಎಲ್ಲ ಡೆಮಾಲಿಷನ್ ಆಗಿರುವಂತದ್ದು. ಕೋರ್ಟ್ ಆದೇಶದ ಪ್ರಕಾರ ಪೊಲೀಸವರು ಆದೇಶವನ್ನು ನೋಡಿ ಹಿಂತಿರುಗಿದ್ದಾರೆ. Pushpant, Republic Kannada, Hassan. Hassan ನಗರದ ವಿದ್ಯಾನಗರದಲ್ಲಿರುವ ಯಶ್ ರಾಕಿಂಗ್ ಸ್ಟಾರ್ ಯಶ್ ಅವರ ನಟ ಯಶ್ ತಾಯಿ ಪುಷ್ಪಾವತಿ ಮನೆಯನ್ನ ಹೊಂದಿರುವಂತದ್ದು. ಅವರು 2020ರ ಹಿಂದೆನೆ ಈ ಮನೆಯನ್ನ ಏನು ನಾನು ತೋರಿಸ್ತಿದ್ದೇನೆ, ಈ ಮನೆಯನ್ನ ಖರೀದಿಸಿರುವಂತದ್ದು. ಸದ್ಯಕ್ಕೆ ಈ ಮನೆಯ ಪಕ್ಕದಲ್ಲಿ ಇರುವಂತಹ ನಿವೇಶನ ಏನಿದೆ ಅದು ಮೂಲತಃ ಲಕ್ಷ್ಮಮ್ಮ ಎಂಬುವರಿಗೆ ಸೇರಿದ್ದು. ಹಾಗೆ ಲಕ್ಷ್ಮಮ್ಮ ಅವರು ದೇವರಾಜು ಎಂಬುವರಿಗೆ ಇದನ್ನ GPA ನೀಡಿದ್ದಾರೆ. ಹೀಗಾಗಿ GPA ನೀಡಿದಂತ ಈ ಜಾಗ ಏನಿತ್ತು ಇದನ್ನ ಯಶ್ ಅವರ ತಾಯಿ ಪುಷ್ಪ ಅವರು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯದ ಆರೋಪ. ಈ ಹಿನ್ನೆಲೆಯಲ್ಲಿ ಏನು ದೇವರಾಜು ಅವರಿದ್ದಾರೆ, ಅವರು 2020ರಲ್ಲೇ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಸದ್ಯಕ್ಕೆ ತನ್ನ ಪರ ಕೋರ್ಟ್ ಆದೇಶವನ್ನ ಮಾಡಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಯಶ್ ಅವರ ತಾಯಿ ಏನು ಒತ್ತುವರಿ ಮಾಡಿದ್ರೆ ಎನ್ನಲಾದ ಶೆಡ್ ಹಾಗೆ ಕಾಂಪೌಂಡ್ ಏನಿತ್ತು ಅದೆಲ್ಲವನ್ನು ಕೂಡ ಈಗ ತೆರವು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲ ಕಾಲ ಸ್ಥಳದಲ್ಲಿ ಕೂಡ ಯಶ್ ಅವರ ತಾಯಿ ಕಡೆ ಬಂದಂತಹ ವ್ಯಕ್ತಿಗಳಿಗೂ ಹಾಗೂ ದೇವರಾಜು ಅವರು ಕೂಡ ಜಟಾಪಟಿ ಆಗಿರುವಂತದ್ದು. ಸದ್ಯಕ್ಕೆ ಎಲ್ಲ ಡೆಮಾಲಿಷನ್ ಆಗಿರುವಂತದ್ದು. ಕೋರ್ಟ್ ಆದೇಶದ ಪ್ರಕಾರ ಪೊಲೀಸವರು ಆದೇಶವನ್ನು ನೋಡಿ ಹಿಂತಿರುಗಿದ್ದಾರೆ. Pushpant, Republic Kannada, Hassan. Hassan ನಗರದ ವಿದ್ಯಾನಗರದಲ್ಲಿರುವ ಯಶ್ ರಾಕಿಂಗ್ ಸ್ಟಾರ್ ಯಶ್ ಅವರ ನಟ ಯಶ್ ತಾಯಿ ಪುಷ್ಪಾವತಿ ಮನೆಯನ್ನ ಹೊಂದಿರುವಂತದ್ದು. ಅವರು 2020ರ ಹಿಂದೆನೆ ಈ ಮನೆಯನ್ನ ಏನು ನಾನು ತೋರಿಸ್ತಿದ್ದೇನೆ, ಈ ಮನೆಯನ್ನ ಖರೀದಿಸಿರುವಂತದ್ದು. ಸದ್ಯಕ್ಕೆ ಈ ಮನೆಯ ಪಕ್ಕದಲ್ಲಿ ಇರುವಂತಹ ನಿವೇಶನ ಏನಿದೆ ಅದು ಮೂಲತಃ ಲಕ್ಷ್ಮಮ್ಮ ಎಂಬುವರಿಗೆ ಸೇರಿದ್ದು. ಹಾಗೆ ಲಕ್ಷ್ಮಮ್ಮ ಅವರು ದೇವರಾಜು ಎಂಬುವರಿಗೆ ಇದನ್ನ GPA ನೀಡಿದ್ದಾರೆ. ಹೀಗಾಗಿ GPA ನೀಡಿದಂತ ಈ ಜಾಗ ಏನಿತ್ತು ಇದನ್ನ ಯಶ್ ಅವರ ತಾಯಿ ಪುಷ್ಪ ಅವರು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯದ ಆರೋಪ. ಈ ಹಿನ್ನೆಲೆಯಲ್ಲಿ ಏನು ದೇವರಾಜು ಅವರಿದ್ದಾರೆ, ಅವರು 2020ರಲ್ಲೇ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಸದ್ಯಕ್ಕೆ ತನ್ನ ಪರ ಕೋರ್ಟ್ ಆದೇಶವನ್ನ ಮಾಡಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಯಶ್ ಅವರ ತಾಯಿ ಏನು ಒತ್ತುವರಿ ಮಾಡಿದ್ರೆ ಎನ್ನಲಾದ ಶೆಡ್ ಹಾಗೆ ಕಾಂಪೌಂಡ್ ಏನಿತ್ತು ಅದೆಲ್ಲವನ್ನು ಕೂಡ ಈಗ ತೆರವು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲ ಕಾಲ ಸ್ಥಳದಲ್ಲಿ ಕೂಡ ಯಶ್ ಅವರ ತಾಯಿ ಕಡೆ ಬಂದಂತಹ ವ್ಯಕ್ತಿಗಳಿಗೂ ಹಾಗೂ ದೇವರಾಜು ಅವರು ಕೂಡ ಜಟಾಪಟಿ ಆಗಿರುವಂತದ್ದು. ಸದ್ಯಕ್ಕೆ ಎಲ್ಲ ಡೆಮಾಲಿಷನ್ ಆಗಿರುವಂತದ್ದು. ಕೋರ್ಟ್ ಆದೇಶದ ಪ್ರಕಾರ ಪೊಲೀಸವರು ಆದೇಶವನ್ನು ನೋಡಿ ಹಿಂತಿರುಗಿದ್ದಾರೆ. Pushpant, Republic Kannada, Hassan. Hassan ನಗರದ ವಿದ್ಯಾನಗರದಲ್ಲಿರುವ ಯಶ್ ರಾಕಿಂಗ್ ಸ್ಟಾರ್ ಯಶ್ ಅವರ ನಟ ಯಶ್ ತಾಯಿ ಪುಷ್ಪಾವತಿ ಮನೆಯನ್ನ ಹೊಂದಿರುವಂತದ್ದು. ಅವರು 2020ರ ಹಿಂದೆನೆ ಈ ಮನೆಯನ್ನ ಏನು ನಾನು ತೋರಿಸ್ತಿದ್ದೇನೆ, ಈ ಮನೆಯನ್ನ ಖರೀದಿಸಿರುವಂತದ್ದು. ಸದ್ಯಕ್ಕೆ ಈ ಮನೆಯ ಪಕ್ಕದಲ್ಲಿ ಇರುವಂತಹ ನಿವೇಶನ ಏನಿದೆ ಅದು ಮೂಲತಃ ಲಕ್ಷ್ಮಮ್ಮ ಎಂಬುವರಿಗೆ ಸೇರಿದ್ದು. ಹಾಗೆ ಲಕ್ಷ್ಮಮ್ಮ ಅವರು ದೇವರಾಜು ಎಂಬುವರಿಗೆ ಇದನ್ನ GPA ನೀಡಿದ್ದಾರೆ. ಹೀಗಾಗಿ GPA ನೀಡಿದಂತ ಈ ಜಾಗ ಏನಿತ್ತು ಇದನ್ನ ಯಶ್ ಅವರ ತಾಯಿ ಪುಷ್ಪ ಅವರು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯದ ಆರೋಪ. ಈ ಹಿನ್ನೆಲೆಯಲ್ಲಿ ಏನು ದೇವರಾಜು ಅವರಿದ್ದಾರೆ, ಅವರು 2020ರಲ್ಲೇ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಸದ್ಯಕ್ಕೆ ತನ್ನ ಪರ ಕೋರ್ಟ್ ಆದೇಶವನ್ನ ಮಾಡಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಯಶ್ ಅವರ ತಾಯಿ ಏನು ಒತ್ತುವರಿ ಮಾಡಿದ್ರೆ ಎನ್ನಲಾದ ಶೆಡ್ ಹಾಗೆ ಕಾಂಪೌಂಡ್ ಏನಿತ್ತು ಅದೆಲ್ಲವನ್ನು ಕೂಡ ಈಗ ತೆರವು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲ ಕಾಲ ಸ್ಥಳದಲ್ಲಿ ಕೂಡ ಯಶ್ ಅವರ ತಾಯಿ ಕಡೆ ಬಂದಂತಹ ವ್ಯಕ್ತಿಗಳಿಗೂ ಹಾಗೂ ದೇವರಾಜು ಅವರು ಕೂಡ ಜಟಾಪಟಿ ಆಗಿರುವಂತದ್ದು. ಸದ್ಯಕ್ಕೆ ಎಲ್ಲ ಡೆಮಾಲಿಷನ್ ಆಗಿರುವಂತದ್ದು. ಕೋರ್ಟ್ ಆದೇಶದ ಪ್ರಕಾರ ಪೊಲೀಸವರು ಆದೇಶವನ್ನು ನೋಡಿ ಹಿಂತಿರುಗಿದ್ದಾರೆ. Pushpant, Republic Kannada, Hassan. Hassan ನಗರದ ವಿದ್ಯಾನಗರದಲ್ಲಿರುವ ಯಶ್ ರಾಕಿಂಗ್ ಸ್ಟಾರ್ ಯಶ್ ಅವರ ನಟ ಯಶ್ ತಾಯಿ ಪುಷ್ಪಾವತಿ ಮನೆಯನ್ನ ಹೊಂದಿರುವಂತದ್ದು. ಅವರು 2020ರ ಹಿಂದೆನೆ ಈ ಮನೆಯನ್ನ ಏನು ನಾನು ತೋರಿಸ್ತಿದ್ದೇನೆ, ಈ ಮನೆಯನ್ನ ಖರೀದಿಸಿರುವಂತದ್ದು. ಸದ್ಯಕ್ಕೆ ಈ ಮನೆಯ ಪಕ್ಕದಲ್ಲಿ ಇರುವಂತಹ ನಿವೇಶನ ಏನಿದೆ ಅದು ಮೂಲತಃ ಲಕ್ಷ್ಮಮ್ಮ ಎಂಬುವರಿಗೆ ಸೇರಿದ್ದು. ಹಾಗೆ ಲಕ್ಷ್ಮಮ್ಮ ಅವರು ದೇವರಾಜು ಎಂಬುವರಿಗೆ ಇದನ್ನ GPA ನೀಡಿದ್ದಾರೆ. ಹೀಗಾಗಿ GPA ನೀಡಿದಂತ ಈ ಜಾಗ ಏನಿತ್ತು ಇದನ್ನ ಯಶ್ ಅವರ ತಾಯಿ ಪುಷ್ಪ ಅವರು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯದ ಆರೋಪ. ಈ ಹಿನ್ನೆಲೆಯಲ್ಲಿ ಏನು ದೇವರಾಜು ಅವರಿದ್ದಾರೆ, ಅವರು 2020ರಲ್ಲೇ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಸದ್ಯಕ್ಕೆ ತನ್ನ ಪರ ಕೋರ್ಟ್ ಆದೇಶವನ್ನ ಮಾಡಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಯಶ್ ಅವರ ತಾಯಿ ಏನು ಒತ್ತುವರಿ ಮಾಡಿದ್ರೆ ಎನ್ನಲಾದ ಶೆಡ್ ಹಾಗೆ ಕಾಂಪೌಂಡ್ ಏನಿತ್ತು ಅದೆಲ್ಲವನ್ನು ಕೂಡ ಈಗ ತೆರವು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲ ಕಾಲ ಸ್ಥಳದಲ್ಲಿ ಕೂಡ ಯಶ್ ಅವರ ತಾಯಿ ಕಡೆ ಬಂದಂತಹ ವ್ಯಕ್ತಿಗಳಿಗೂ ಹಾಗೂ ದೇವರಾಜು ಅವರು ಕೂಡ ಜಟಾಪಟಿ ಆಗಿರುವಂತದ್ದು. ಸದ್ಯಕ್ಕೆ ಎಲ್ಲ ಡೆಮಾಲಿಷನ್ ಆಗಿರುವಂತದ್ದು. ಕೋರ್ಟ್ ಆದೇಶದ ಪ್ರಕಾರ ಪೊಲೀಸವರು ಆದೇಶವನ್ನು ನೋಡಿ ಹಿಂತಿರುಗಿದ್ದಾರೆ. Pushpant, Republic Kannada, Hassan. Hassan ನಗರದ ವಿದ್ಯಾನಗರದಲ್ಲಿರುವ ಯಶ್ ರಾಕಿಂಗ್ ಸ್ಟಾರ್ ಯಶ್ ಅವರ ನಟ ಯಶ್ ತಾಯಿ ಪುಷ್ಪಾವತಿ ಮನೆಯನ್ನ ಹೊಂದಿರುವಂತದ್ದು. ಅವರು 2020ರ ಹಿಂದೆನೆ ಈ ಮನೆಯನ್ನ ಏನು ನಾನು ತೋರಿಸ್ತಿದ್ದೇನೆ, ಈ ಮನೆಯನ್ನ ಖರೀದಿಸಿರುವಂತದ್ದು. ಸದ್ಯಕ್ಕೆ ಈ ಮನೆಯ ಪಕ್ಕದಲ್ಲಿ ಇರುವಂತಹ ನಿವೇಶನ ಏನಿದೆ ಅದು ಮೂಲತಃ ಲಕ್ಷ್ಮಮ್ಮ ಎಂಬುವರಿಗೆ ಸೇರಿದ್ದು. ಹಾಗೆ ಲಕ್ಷ್ಮಮ್ಮ ಅವರು ದೇವರಾಜು ಎಂಬುವರಿಗೆ ಇದನ್ನ GPA ನೀಡಿದ್ದಾರೆ. ಹೀಗಾಗಿ GPA ನೀಡಿದಂತ ಈ ಜಾಗ ಏನಿತ್ತು ಇದನ್ನ ಯಶ್ ಅವರ ತಾಯಿ ಪುಷ್ಪ ಅವರು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯದ ಆರೋಪ. ಈ ಹಿನ್ನೆಲೆಯಲ್ಲಿ ಏನು ದೇವರಾಜು ಅವರಿದ್ದಾರೆ, ಅವರು 2020ರಲ್ಲೇ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಸದ್ಯಕ್ಕೆ ತನ್ನ ಪರ ಕೋರ್ಟ್ ಆದೇಶವನ್ನ ಮಾಡಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಯಶ್ ಅವರ ತಾಯಿ ಏನು ಒತ್ತುವರಿ ಮಾಡಿದ್ರೆ ಎನ್ನಲಾದ ಶೆಡ್ ಹಾಗೆ ಕಾಂಪೌಂಡ್ ಏನಿತ್ತು ಅದೆಲ್ಲವನ್ನು ಕೂಡ ಈಗ ತೆರವು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲ ಕಾಲ ಸ್ಥಳದಲ್ಲಿ ಕೂಡ ಯಶ್ ಅವರ ತಾಯಿ ಕಡೆ ಬಂದಂತಹ ವ್ಯಕ್ತಿಗಳಿಗೂ ಹಾಗೂ ದೇವರಾಜು ಅವರು ಕೂಡ ಜಟಾಪಟಿ ಆಗಿರುವಂತದ್ದು. ಸದ್ಯಕ್ಕೆ ಎಲ್ಲ ಡೆಮಾಲಿಷನ್ ಆಗಿರುವಂತದ್ದು. ಕೋರ್ಟ್ ಆದೇಶದ ಪ್ರಕಾರ ಪೊಲೀಸವರು ಆದೇಶವನ್ನು ನೋಡಿ ಹಿಂತಿರುಗಿದ್ದಾರೆ. Pushpant, Republic Kannada, Hassan. Hassan ನಗರದ ವಿದ್ಯಾನಗರದಲ್ಲಿರುವ ಯಶ್ ರಾಕಿಂಗ್ ಸ್ಟಾರ್ ಯಶ್ ಅವರ ನಟ ಯಶ್ ತಾಯಿ ಪುಷ್ಪಾವತಿ ಮನೆಯನ್ನ ಹೊಂದಿರುವಂತದ್ದು. ಅವರು 2020ರ ಹಿಂದೆನೆ ಈ ಮನೆಯನ್ನ ಏನು ನಾನು ತೋರಿಸ್ತಿದ್ದೇನೆ, ಈ ಮನೆಯನ್ನ ಖರೀದಿಸಿರುವಂತದ್ದು. ಸದ್ಯಕ್ಕೆ ಈ ಮನೆಯ ಪಕ್ಕದಲ್ಲಿ ಇರುವಂತಹ ನಿವೇಶನ ಏನಿದೆ ಅದು ಮೂಲತಃ ಲಕ್ಷ್ಮಮ್ಮ ಎಂಬುವರಿಗೆ ಸೇರಿದ್ದು. ಹಾಗೆ ಲಕ್ಷ್ಮಮ್ಮ ಅವರು ದೇವರಾಜು ಎಂಬುವರಿಗೆ ಇದನ್ನ GPA ನೀಡಿದ್ದಾರೆ. ಹೀಗಾಗಿ GPA ನೀಡಿದಂತ ಈ ಜಾಗ ಏನಿತ್ತು ಇದನ್ನ ಯಶ್ ಅವರ ತಾಯಿ ಪುಷ್ಪ ಅವರು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯದ ಆರೋಪ. ಈ ಹಿನ್ನೆಲೆಯಲ್ಲಿ ಏನು ದೇವರಾಜು ಅವರಿದ್ದಾರೆ, ಅವರು 2020ರಲ್ಲೇ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಸದ್ಯಕ್ಕೆ ತನ್ನ ಪರ ಕೋರ್ಟ್ ಆದೇಶವನ್ನ ಮಾಡಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಯಶ್ ಅವರ ತಾಯಿ ಏನು ಒತ್ತುವರಿ ಮಾಡಿದ್ರೆ ಎನ್ನಲಾದ ಶೆಡ್ ಹಾಗೆ ಕಾಂಪೌಂಡ್ ಏನಿತ್ತು ಅದೆಲ್ಲವನ್ನು ಕೂಡ ಈಗ ತೆರವು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲ ಕಾಲ ಸ್ಥಳದಲ್ಲಿ ಕೂಡ ಯಶ್ ಅವರ ತಾಯಿ ಕಡೆ ಬಂದಂತಹ ವ್ಯಕ್ತಿಗಳಿಗೂ ಹಾಗೂ ದೇವರಾಜು ಅವರು ಕೂಡ ಜಟಾಪಟಿ ಆಗಿರುವಂತದ್ದು. ಸದ್ಯಕ್ಕೆ ಎಲ್ಲ ಡೆಮಾಲಿಷನ್ ಆಗಿರುವಂತದ್ದು. ಕೋರ್ಟ್ ಆದೇಶದ ಪ್ರಕಾರ ಪೊಲೀಸವರು ಆದೇಶವನ್ನು ನೋಡಿ ಹಿಂತಿರುಗಿದ್ದಾರೆ. Pushpant, Republic Kannada, Hassan.